ನಮಸ್ಕಾರ ವೀಕ್ಷಕರೇ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಇವತ್ತಿನ ಸಂಚಿಕೆಯಲ್ಲಿ ನಾವು ಈ ಋತುಮಾನಕ್ಕೆ ತಕ್ಕಂತೆ ಅಂದರೆ ಈ ಮಳೆಗಾಲ ಏನು ಇದೆ ಮಳೆಗಾಲಕ್ಕೆ ತಕ್ಕಂತೆ ಈ ಗ್ರೀಷ್ಮ ಋತುವಿನಲ್ಲಿ ಎಂತಹ ಆಹಾರವನ್ನು ನಾವು ಸೇವನೆ ಮಾಡಬೇಕಾಗತ್ತೆ ಈ ಋತುವಿನಲ್ಲಿ ಏನೆಲ್ಲ ಬದಲಾವಣೆಗಳಾಗತ್ತೆ ಪ್ರಕೃತಿಯಲ್ಲಿ ಅದಕ್ಕೆ ತಕ್ಕಂತೆ ನಮ್ಮನ್ನು ನಾವು ಪ್ರಕೃತಿಯ ಜೊತೆಗೆ ಹೇಗೆ ಬದಲಾವಣೆ ತಂದು ನಮ್ಮಲ್ಲಿ ಕೆಲವೊಂದು ಬದಲಾವಣೆಗಳನ್ನು ತಂದುಕೊಂಡು ಬಕ್ ಪ್ರಕೃತಿಯ ಜೊತೆಯಲ್ಲಿ ಹೋಗೋ ವಿಧಾನ ಏನು ಏನೆಲ್ಲ ಅನುಸರಿಸಬೇಕಾಗುತ್ತೆ ಯಾವ್ಯಾವ ಬದಲಾವಣೆಗಳನ್ನು ಮಾಡ್ಕೊಳ್ಳೋದು ಸೂಕ್ತ ಅನ್ನುವ ಈ ವಿಚಾರದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ ನಾನು ನಿಮ್ಮ ಪಾರಂಪರಿಕ ಆಯುರ್ವೇದ ವೈದ್ಯ ಹರಿಕುಮಾರ್ ಯೋಗ ಸಂಜೀವಿನಿ ಪಾರಂಪರಿಕ ಆಯುರ್ವೇದ ಕೇಂದ್ರ ನೆಲಮಂಗ್ಲ ಮೈಲನಹಳ್ಳಿ ಬಂಧುಗಳೇ ಇಷ್ಟು ದಿವಸ ಬೇಸಿಗೆ ಇತ್ತು ಈ ವಸಂತ ಋತುವಿನಲ್ಲಿ ಸಾಕಷ್ಟು ಬಿಸಿಲು ಇದನ್ನೆಲ್ಲ ನಾವು ನೋಡಿದ್ದೀವಿ ಬಿಸಿಲಿನ ಝಳ ಶೆಕೆ ಇನ್ನು ಈ ಅದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಆರೋಗ್ಯದಲ್ಲಿ ಆಗ್ತಾ ಇದ್ದಂತಹ ವೈಪರೀತ್ಯಗಳು ಇದನ್ನೆಲ್ಲ ನಾವು ಕಂಡಿದ್ದೇವೆ ಸೊ ಈಗ ಋತುಮಾನದ ಬದಲಾವಣೆ ಇದೆ ವಸಂತ ಋತುವಿನಿಂದ ಗ್ರೀಷ್ಮ ಋತುವಿಗೆ ಬರ್ತಿದ್ದೀವಿ ಈಗ ಮಳೆಗಾಲದ ಪ್ರಾರಂಭ ಸೊ ಈ ಒಂದು ಸಂದರ್ಭದಲ್ಲಿ ನಾವು ನಮ್ಮಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡ್ಕೊಳ್ಳೋದ್ರಿಂದ ಎಲ್ಲ ಋತುಮಾನಗಳಲ್ಲೂ ನಾವು ಆರೋಗ್ಯವಂತರಾಗಿರೋದಕ್ಕೆ ಸಾಧ್ಯ ಇದೆ ಈಗ ಈ ಋತುಗಳು ಬದಲಾದ ಹಾಗೆ ನಮ್ಮ ಆಹಾರ ವಿಹಾರ ಮತ್ತು ನಮ್ಮ ನಡವಳಿಕೆಗಳಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳನ್ನು ನಾವು ಮಾಡ್ಕೊಳ್ಳೋದಾದರೆ ಯಾವುದೇ ಋತುಮಾನವಿರಲಿ ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ ಆರೋಗ್ಯದಲ್ಲಿ ವೈಪ ಆಗುವಂಥ ವೈಪರೀತ್ಯಗಳನ್ನು ನಾವು ಮುನ್ನೆಚ್ಚರಿಕೆಯಿಂದ ತಡೆಯುವ ತಡೆಯಲಿಕ್ಕೆ ಸಾಧ್ಯ ಇದೆ ಸೊ ಹಾಗಾದರೆ ಈ ಮಳೆಗಾಲದಲ್ಲಿ ನಾವೇನೆಲ್ಲ ಮಾಡಬೇಕಾಗಿ ಬರುತ್ತೆ ಒಂದು ಆರೋಗ್ಯವಂತ ಮನುಷ್ಯನಿಗೆ ಆಹಾರ ಅತ್ಯಂತ ಮುಖ್ಯ ಅವನ ಹವ್ಯಾಸಗಳು ಅತ್ಯಂತ ಮುಖ್ಯ ಇದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಈಗ ಸಮಾಜದಲ್ಲಿ ಆಗಿರುವಂಥ ದೊಡ್ಡ ಒಂದು ಬದಲಾವಣೆ ಆಧುನಿಕ ಜೀವನ ಶೈಲಿ ಹಾಗೆ ರುಚಿ ರುಚಿಕರವಾದಂತಹ ಆಹಾರ ಬಾಯಿ ರುಚಿಗೆ ಹೆಚ್ಚು ಒತ್ತನ್ನು ಕೊಡುವಂಥದ್ದು ಆಮೇಲೆ ನಮಗೆ ಬರೀ ಊಟ ಮಾತ್ರವೇ ಇಲ್ಲ ಮೊದಲು ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಊಟ ಮಾತ್ರ ಇರ್ತಿತ್ತು ಇವಾಗ ಬೇಕಾದಾಗೆಲ್ಲ ಸ್ನ್ಯಾಕ್ಸನ್ನು ತಿನ್ನೋದು ಅವರವರಿಗೆ ಇಚ್ಛೆ ಪಡುವಂಥದ್ದನ್ನು ಎಲ್ಲ ಋತುಮಾನಗಳಲ್ಲೂ ತಿನ್ನೋದು ಈಗ ಐಸ್ ಕ್ರೀಮ್ ತುಂಬ ಇಷ್ಟ ಅಂತ ಹೇಳಿ ಅದನ್ನು ಬೇಸಿಗೆ ಕಾಲದಲ್ಲೂ ಹೆಚ್ಚು ಸೇವನೆ ಮಾಡೋದು ಮಳೆಗಾಲದಲ್ಲೂ ಹೆಚ್ಚಿಗೆ ಸೇವನೆ ಮಾಡೋದು ಇನ್ನು ಚಳಿಗಾಲದಲ್ಲೂ ಹೆಚ್ಚಿಗೆ ಸೇವನೆ ಮಾಡೋದು ಐಸ್ ಕ್ರೀಮ್ ಇಲ್ಲದೆ ಅವರ ಊಟವೇ ಮುಗಿಯೋದಿಲ್ಲ ಸೊ ಇಂತಹ ಹವ್ಯಾಸಗಳು ಕೂಡ ಸಾಕಷ್ಟು ಜನ ಮಾಡ್ಕೊಂಡರೋದನ್ನು ನಾವು ನೋಡಿದ್ದೀವಿ ಇನ್ನು ನೀವು ಯಾವುದೇ ಒಂದು ಒಳ್ಳೆಯ ರೆಸ್ಟೋರೆಂಟ್ಗೆ ಹೋಗ್ತೀರಾ ಅಂತ ಇಟ್ಕೊಳ್ಳಿ ಸಾಮಾನ್ಯವಾಗಿ ಎಲ್ಲರೂ ಒಂದು ವೀಕೆಂಡಲ್ಲಿ ಒಂದು ಕುಟುಂಬದ ಜೊತೆಗೆ ಹೊರಗಡೆ ಹೋಗಿ ಒಂದು ಆಹಾರ ಸೇವನೆ ಮಾಡುವಂಥದ್ದು ಆ ಥರದ್ದು ಒಂದು ಹವ್ಯಾಸ ಇಟ್ಕೊಂಡೇ ಇಟ್ಕೊಂಡಿರ್ತಾರೆ ಈಗ ಹೆಚ್ಚಿನ ಜನಗಳನ್ನು ಸೆಳೆಯೋದಕ್ಕಾಗಿ ರೆಸ್ಟೋರೆಂಟ್ಗಳಲ್ಲಿ ಏನಪ್ಪ ಮಾಡ್ತಾರೆ ಅಂತಂದರೆ ನೋ ಮ್ಯಾಟರ್ ಯಾವುದಾದ್ರೂ ಅದು ಋತುಮಾನ ಋತುಮಾನವಾಗಿರಲಿ ಯಾವುದಾದ್ರೂ ಸೀಸನ್ ಆಗಿರಲಿ ಐಸ್ ಕ್ರೀಮ್ ಊಟ ಆದಮೇಲೆ ತಂದಿಟ್ಬಿಡ್ತಾರೆ ಪಕ್ಕದಲ್ಲಿ ಇಂತಹ ಒಂದು ವಿರುದ್ಧ ಆಹಾರ ಪದ್ಧತಿಯನ್ನು ನಾವೇನಾದರೂ ಹೆಚ್ಚು ಮಾಡ್ತೀವಿ ಅಂತಾದರೆ ಯಾವ ಋತುಮಾನವೇ ಆಗಿರಲಿ ನಿಮ್ಮ ಆರೋಗ್ಯ ಅಂತೂ ಖಂಡಿತ ಕೈ ಕೊಡುತ್ತೆ ನಾವು ಯಾವುದನ್ನು ತಿನ್ನಬಾರ್ದು ಅಂತಿಲ್ಲ ಐಸ್ ಕ್ರೀಮ್ ತಿನ್ನಲೇಬಾರ್ದು ಅದು ಆರೋಗ್ಯಕ್ಕೆ ಹಾನಿಕರ ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ ಹಾಗಾದರೆ ತಿನ್ನುವ ಸಮಯ ನಮಗೆ ಗೊತ್ತಿರಬೇಕು ಸೊ ಇಂತಹ ಒಂದು ವಿರುದ್ಧ ಆಹಾರವನ್ನು ನಾವು ಸೇವನೆ ಮಾಡೋದನ್ನು ತಪ್ಪಿಸ್ಕೊಳ್ಳೋದ್ರಿಂದ ಸೊ ನಾ ಯಾವ ಋತುಮಾನದಲ್ಲಿ ಎಂಥ ಆಹಾರವನ್ನು ಸೇವನೆ ಮಾಡಬೇಕು ಅಂತ ನಮಗೆ ಗೊತ್ತಾಗ್ಬಿಟ್ರೂ ಸಾಕು ನೀವು ಬೇರೆ ಏನೂ ಮಾಡದೇ ಇದ್ದರೂ ಪರವಾಗಿಲ್ಲ ಆಹಾರದ ಒಂದ್ಲಲ್ಲಿ ಬದಲಾವಣೆ ಮಾಡಿಕೊಂಡ್ರೂ ಒಂದು ಐವತ್ತು ಪರ್ಸೆಂಟು ನಿಮಗೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಯಾಕೆ ಅಂದರೆ ಆರೋಗ್ಯಕ್ಕೆ ಅತ್ಯಂತ ಅವಶ್ಯಕ ಆಹಾರ ನಾವು ತಿನ್ನುವ ಆಹಾರದ ಮೇಲೆಯೇ ನಮ್ಮ ಆರೋಗ್ಯ ನಿಂತಿದೆ ಚಿತ್ರಗಳು ಎರಡು ಮಾತಿಲ್ಲ ಅದಕ್ಕಾಗಿಯೇ ನೀವು ಯಾವುದೇ ಆರೋಗ್ಯದ ಸಮಸ್ಯೆ ಬಂದಾಗ ಚಿಕಿತ್ಸೆಗಾಗಿ ಯಾವುದೇ ನೀವು ವೈದ್ಯರ ಹತ್ರ ಹೋದಾಗ ಮೊದಲು ಕೇಳುವ ಪ್ರಶ್ನೆ ಏನು ಆಹಾರ ತಿಂದಪ್ಪ ನೆನ್ನೆ ಮೊನ್ನೆ ಸೊ ಇದನ್ನು ಕೇಳೇ ಕಾಳ್ತಾರೆ ಅಲ್ವಾ ಸೊ ಹೀಗೆ ನಿಮ್ಮ ಹವ್ಯಾಸ ಏನಿತ್ತು ನೆನ್ನೆ ಮೊನ್ನೆ ನೀವು ಯಾವ ಪ್ರಾಕ್ಟೀಸನ್ನು ಮಾಡ್ತಿದ್ರಿ ಆ ಥರ ಕೇಳಿ ಈಗ ನೀವು ತುಂಬ ತಲೆನೋವು ಬರ್ತಿದೆ ತುಂಬ ನೆಗಡಿ ನನಗಾಗಿದೆ ಮೈ ಟೆಂಪ್ರೇಚರ್ ಜಾಸ್ತಿ ಆಗ್ತಿದೆ ಅಂತಂದರೆ ಎಲ್ಲಾದರೂ ನೀವು ವಿಹಾರಕ್ಕೆ ಹೋಗಿ ಅಥವಾ ಎಲ್ಲಾದರೂ ವಾಟರ್ ಹೋಗಿ ಅಥವಾ ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ಏಕಾಗಿ ನೀವು ಅದನ್ನ ಜಾಸ್ತಿ ಇವತ್ತು ಇದ್ದಿದ್ದು ಆ ಥರ ಆದರೆ ಖಂಡಿತ ಅದು ಬದಲಾವಣೆ ಆಗೇ ಆಗುತ್ತೆ ಜಾಯಿಂಟ್ ಪೇನ್ ಶುರು ಆಗುತ್ತೆ ಶೀತ ನಗಡಿ ಮೊದಲು ಶುರುವಾಗುತ್ತೆ ಅದರಿಂದ ಪರಿಣಾಮವಾಗಿ ಜ್ವರವೂ ಬಂದರೂ ಬರ್ಬೋದು ಇಲ್ಲ ನೀವು ಟ್ರಕ್ಕಿಂಗ್ ಹೋಗಿದ್ದೀರಾ ಅಂತ ಇಟ್ಕೊಳ್ಳಿ ತುಂಬ ಆಯಾಸ ಆಗುವಂತಹ ಸೊ ಯಾವ ತುಂಬ ದಿನಗಳ ನಂತರ ಒಂದು ಐದಾರು ಕಿಲೋಮೀಟ್ರ್ ಇರೋವಂಥ ಬೆಟ್ಟ ಹತ್ತು ಬಿಟ್ಟರೆ ಏಕಾಏಕಿ ಅಂತಂದರೆ ಖಂಡಿತ ಜಾಯಿಂಟ್ಸ್ ಪೇನ್ ಬರುತ್ತೆ ಜ್ವರವೂ ಬರುತ್ತೆ ಸೊ ಹೀಗೆ ನಮ್ಮ ಹವ್ಯಾಸಗಳು ಮತ್ತು ಆಹಾರ ಸೇವನೆ ಮೇಲೆಯೇ ನಮ್ಮ ಆರೋಗ್ಯ ನಿಂತಿದೆ ಸೊ ಹಾಗಾಗಿ ನಾವು ಇಂಥ ಒಂದು ಸಂದರ್ಭಗಳಲ್ಲಿ ನಮ್ಮ ಪೂರ್ವ ತಯಾರಿ ಸರಿಯಾಗಿ ಮಾಡ್ಕೊಳ್ಬೇಕಾಗುತ್ತೆ ಹಾಗೆಯೇ ಈ ಋತುಮಾನಕ್ಕೆ ತಕ್ಕಂತೆ ನಾವು ಪೂರ್ವ ತಯಾರಿಯನ್ನು ಮಾಡಿಕೊಂಡಿದ್ದೆ ಆದರೆ ಸೊ ಖಂಡಿತವಾಗಿಯೂ ಈ ಋತುಮಾನದಲ್ಲಿ ಬರುವಂತಹ ಮಳೆಗಾಲದಲ್ಲಿ ಕಾಡುವಂಥ ಒಂದಷ್ಟು ಸಮಸ್ಯೆಗಳಿದೆಯಲ್ವ ಯಾವುದು ಅಂತ ನೋಡೋದಾದರೆ ಮೊದಲಿಗೆ ನೆಗಡಿ ತಲೆನೋವು ಅಲ್ವಾ ಸೀನುಗಳು ಜಾಸ್ತಿ ಬರೋದು ಶೀತ ಆಗೋದು ಮೂಗು ಜಾಸ್ತಿ ಸೋರೋ ಅಂಥದ್ದು ಅಲ್ವಾ ಅದರ ಜೊತೆಗೆ ಜಾಯಿಂಟ್ ಪೇಯ್ನ್ ಬರೋದು ಜ್ವರ ಬರೋದು ಜ್ವರ ಬಿಟ್ಟು ಬಿಟ್ಟು ಬರೋದು ಚಳಿ ಜ್ವರ ಬರೋದು ಜಾಯಿಂಟ್ಗಳಲ್ಲಿ ತುಂಬ ಪೇಯ್ನ್ ಆಗೋದು ಸೊ ಈ ಥರದ್ದು ಏನು ಸಮಸ್ಯೆಗಳು ಮತ್ತು ಶ್ವಾಸಕೋಶ ಸಂಬಂಧಿ ಸಮಸ್ಯೆಗಳು ಉಸಿರಾಟದಿಂದ ಆಸ್ತಮ ಏನಾದರೂ ಇದೆ ಅಂತಾದರೆ ಅಂಥವರಿಗೆ ಉಸಿರಾಟಕ್ಕೆ ತುಂಬಾ ಕಷ್ಟ ಆಗುತ್ತೆ ಏದುಸರು ಬರೋವಂಥದ್ದು ಅಥವಾ ರಾತ್ರಿ ಮಲಗ ಮಲ್ಕೊಂಡಾಗ ನಿದ್ರೆ ಮಾಡೋಕ್ಕಾಗೋದಿಲ್ಲ ಉಸಿರು ಆಗೋದು ಸೊ ಇಂತಹ ಸಮಸ್ಯೆಗಳು ಆಮೇಲೆ ಶ್ವಾಸವನ್ನು ಪೂರ್ತಿ ಪೂರ್ಣವಾಗಿ ನಾವು ಸ್ವೀಕಾರ ಮಾಡೋಕೆ ಆಗೋದಲ್ಲ ಒಳಗಡೆ ತಗೊಳಕ್ಕೆ ಆಗಲ್ಲ ಅಂತಹ ಒಂದು ಸಮಸ್ಯೆ ಶ್ವಾಸ ತೆಗೆದುಕೊಂಡ ತಕ್ಷಣವೇ ಕೆಮ್ಮು ಬರೋದು ಗಂಟಲು ಕೆರ್ತಾ ಬರೋದು ಇಂತಹ ಒಂದು ಆರೋಗ್ಯದ ಸಮಸ್ಯೆಗಳು ಹೆಚ್ಚು ಕಾಡುವಂಥದ್ದು ಈ ಸೀಸನ್ನಲ್ಲಿ ಮಳೆಗಾಲದ ಪ್ರಾರಂಭಿಕ ಹಂತದಲ್ಲಿ ಸೊ ಇಂಥದ್ದು ಬರದ ಹಾಗೆ ನಮ್ಮನ್ನು ನಾವು ಕಾಪಾಡ್ಕೊಳ್ಬೇಕು ಅಂತಾದರೆ ನಾವು ಏನು ಮಾಡಬೇಕಪ್ಪ ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಬಿಸಿ ನೀರು ಕುಡಿಯೋ ಹವ್ಯಾಸ ಇಟ್ಕೋಬೇಕು ಎದ್ದ ಕೂಡಲೇ ಫಸ್ಟ್ ಡ್ರಿಂಕ್ ಆಗಿ ನಾವು ಬಿಸಿನೀರು ನೀರು ತವು ಬೆಚ್ಚಿಗಿರುವಂಥ ನೀರು ನಿಮ್ಗೆ ಏನಾದರೂ ಹವ್ಯಾಸ ಇದೆ ಅಂತಾದರೆ ಅದ್ರ ಜೊತೆಗೆ ಒಂದು ಡಿಟಾಕ್ಸ್ ಮಾಡೋಕ್ಕೆ ಏನು ಬೇಕೋ ಅದನ್ನು ನೀವು ಹಾಕ್ಕೊಳ್ಬೋದು ಸೊ ಕೆಲವರು ಶುಂಠಿ ಹಾಕ್ಕೊಳ್ತೀರಿ ಕೆಲವರು ಚಕ್ಕೆ ಪುಡಿ ಹಾಕ್ಕೊಳ್ತೀರಿ ಇನ್ನೊಬ್ರು ಲವಂಗದ ಪುಡಿ ಹಾಕ್ಕೊಳ್ತೀರಿ ಇನ್ನೊಬ್ಬರು ಬೆಟ್ಟದಲ್ಲಿ ಕಾಯಿ ಪೌಡ್ರ್ ಹಾಕ್ಕೊಳ್ತೀರಿ ಇನ್ನೊಬ್ರು ತಿಪ್ಪಳ ಚೂರ್ಣ ಹಾಕ್ಕೊಳ್ತೀರಿ ಹೀಗೆ ನಿಮ್ಮ ನಿಮ್ಮ ಹವ್ಯಾಸಕ್ಕೆ ತಕ್ಕಂತೆ ನೀವು ಮಾಡ್ಕೊಳ್ಳಿ ಅದನ್ನು ಸೊ ಅಥವಾ ನಿಮ್ಮ ಮನೆ ಹತ್ರ ಏನಾದ್ರೂ ಅಮೃತ ಬಳ್ಳಿ ಬೆಳೆಸ್ಕೊಂಡಿದ್ರೆ ಅದನ್ನು ಹಾಕ್ಬೋದು ಇಲ್ಲ ಲೆಮನ್ ಗ್ರಾಸ್ ಬೆಳೆಸ್ಕೊಂಡಿದ್ರೆ ಅದನ್ನು ಹಾಕ್ಬೋದು ಸೊ ಅಂದು ಅಥವಾ ಪಿಪ್ಪಲಿ ನಿಮ್ಮಲ್ಲಿ ಅವೈಲಬಲ್ ಇದ್ದರೆ ಅದನ್ನು ಹಾಕಿ ನೀವು ಬಿಸಿ ಇಲ್ಲ ಏಲಕ್ಕಿ ಜೊತೆಗೆ ನೀವು ಒಂದು ಸ್ವಲ್ಪ ಚಕ್ಕೆ ಪೌಡ್ರ್ ಎರಡನ್ನೂ ಮಿಕ್ಸ್ ಮಾಡಿ ಹಾಕಿ ಬಿಸಿ ಮಾಡಿ ಕುಡಿಬೋದು ಈ ರೀತಿ ಏನಾದರೂ ಒಂದು ಬಿಸಿ ನೀರಿನ ಜೊತೆಗೆ ಒಂದು ಯಾವುದಾದ್ರೂ ಕೊಡೋದರಿಂದ ಸೊ ಇದೇನು ಮಾಡುತ್ತೆ ನಿಮಗೆ ಬೇಗ ನಿಮ್ಮ ನಿಮಗೆ ಅಲರ್ಜಿ ಆಗೋದನ್ನು ಅಥವಾ ವೈರಾಣುಗಳು ಈಗ ಮಳೆಗಾಲದಲ್ಲಿ ಒಂದು ದೊಡ್ಡ ಸಮಸ್ಯೆ ಏನಪ್ಪ ಅಂತಂದರೆ ತುಂಬ ಹೆವಿ ಕ್ಲೌಡ್ಸು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಫ್ಲೋ ಆಗ್ತಾ ಇರುತ್ತೆ ತುಂಬ ಒಂದು ವೆಟ್ ವೆದರ್ ಇರುತ್ತೆ ಹೊರಗಡೆ ಸೊ ಈ ತುಂಬ ಒಂದು ಈ ಕಡೆ ಜಡಿ ಮಳೆಯೂ ಅಲ್ಲ ಈ ಕಡೆ ಅದು ಹಿಬ್ಬನಿಯೂ ಅಲ್ಲ ಅಂಥ ಒಂದು ವಾತಾವರಣ ಹೊರ್ಗಡೆ ಇರುತ್ತೆ ಥಂಡಿ ವಾತಾವರಣ ಇರುತ್ತೆ ಅಂತ ಇವಾಗ ಹೋಗಿ ಉಸಿರಾಟ ಮಾಡುವಾಗ ಅದ್ರ ಜೊತೆ ಸಾಕಷ್ಟು ರೋಗಾಣುಗಳಿರ್ತವೆ ವೈರಸ್ಗಳಿರ್ತವೆ ಇರ್ತವೆ ಬ್ಯಾಕ್ಟೀರಿಯಾಗಳಿರ್ತವೆ ಅವುಗಳು ನಮ್ಮ ಶ್ವಾಸದ ಜೊತೆ ನೇರ ನಮ್ಮ ದೇಹವನ್ನು ಸೇರಿಕೊಳ್ತವೆ ಅಲ್ಲಿ ಇನ್ಫೆಕ್ಷನ್ಸನ್ನು ಬೇಗ ಮಾಡ್ತವೆ ಗಂಟ್ಲು ಕೆರೆತ ಬರೋದು ಇದರಿಂದಾನೆ ಇಂತಹ ಒಂದು ವಾತಾವರಣದಲ್ಲಿ ಈ ರೀತಿಯ ಒಂದು ಬೆಳಗ್ಗಿನ ಒಂದು ಪಾನೀಯ ನಿಮಗೇನಿದೆ ಅತ್ಯಂತ ಫಲಪ್ರದವಾಗಿ ಸಹಕಾರ ಮಾಡುತ್ತೆ ಆದರೆ ನಾನು ಸಜೆಸ್ಟ್ ಮಾಡೋದಾದರೆ ಏನು ಮಾಡ್ತೀನಿ ಅಂತಂದರೆ ಒಣಶುಂಠಿಯ ಪೌಡರು ಪಿಪ್ಪುಲಿ ಒಣಶುಂಠಿ ಮತ್ತು ಪಿಪ್ಪುಲಿ ನಿಮಗೆ ಅತ್ಯಂತ ಸಹಕಾರಿಯಾಗಿ ಕೆಲಸ ಮಾಡುತ್ತೆ ನಿಮಗೆ ಗೊತ್ತಿದೆ ಅಂತಂದರೆ ಜ್ಯೇಷ್ಠ ಮದುವಿನ ಪೌಡ್ರು ಸೊ ಇದನ್ನು ಕೂಡ ನೀವು ಹಾಕ್ಕೊಂಡು ಬೆಳಗ್ಗೆ ಒಂದು ಪಾನೀಯವನ್ನು ಮನೆಯವರೆಲ್ಲರೂ ಒಂದು ಒಂದು ಲೀಟ್ರ್ ನೀರಿಗೆ ಇದನ್ನು ಒಂದು ಎರಡು ಗ್ರಾಮ್ ಹಾಕಿದರೆ ಸಾಕು ಸೊ ನಾಲ್ಕು ಜನ ಇದ್ದೀವಿ ಅಂತಂದರೆ ಇಂಥದ್ದು ಒಂದು ಕಾಂಬಿನೇಷನ್ ಮಾಡಿಕೊಂಡು ಒಂದು ಎರಡು ಗ್ರಾಮ್ ಹಾಕ್ಬಿಟ್ಟು ಅದನ್ನು ಬಿಸಿ ಮಾಡಿ ನಾಲ್ಕರಿಂದ ಐದು ಗ್ಲಾಸ್ ಆಯಿತು ನಿಮಗೆ ಎಲ್ಲರೂ ಎದ್ದ ತಕ್ಷಣ ಒಂದು ನೂರು ನೂರು ಎಮ್ ಎಲ್ ಕುಡಿತಾ ಬನ್ನಿ ಸೊ ಇದು ನಿಮ್ಮನ್ನು ದೀರ್ಘಕಾಲೀನ ಸಮಸ್ಯೆಗಳಿಂದ ನಿಮ್ಮನ್ನು ಬೇಗ ಸೇಫ್ ಮಾಡುತ್ತೆ ರಕ್ಷಿಸುತ್ತೆ ಅಂತ